Hello guys, welcome back to my YouTube channel. ಇವತ್ತು ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ. ಮತ್ತು ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಪೂಜೆ ಮುಗೀತು. ಈಗ ಐಸ್ ಕ್ರೀಮ್ ಮಾಡೋಣ ಅಂತ. ಐಸ್ ಕ್ರೀಮಿಗೆ ಏನೇನು ಬೇಕು ಅಂದರೆ ಮಾವಿನ ಹಣ್ಣು, ಹಾಲು ಪುಡಿ ಮತ್ತು ಫ್ರೆಶ್ ಕ್ರೀಮು, ಸಕ್ಕರೆ, ಹಾಲು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀವಿ ನೋಡಿ.
ಫಸ್ಟು ಹಾಲು.
ಮಿಕ್ಸಿ ಜಾರ್ಗೆ ಹಾಲು ಹಾಕೊಬೇಕು. ಹಾಲು ಹಾಕಿದ ನಂತರ ಮಿಲ್ಕ್ ಪೌಡ್ರ್ ಹಾಕಬೇಕು, ಶುಗರ್, ಫ್ರೆಶ್ ಕ್ರೀಮ್.
ಮಿಲ್ಕ್ ಪೌಡ್ರ್.
ಈಗ ಮಾವಿನ ಹಣ್ಣು.
ಇವಾಗ ಗ್ರೈಂಡ್ ಮಾಡ್ಕೊಂಡು
ತರ್ಟಿ. ಈಗ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಗ್ರೈಂಡ್ ಮಾಡಿ ತಂದಿದ್ದೀವಿ. ಈಗ ಒಂದು ಬೌಲಲ್ಲಿ ಹಾಕ್ತಿದ್ದೀವಿ, ಟ್ರಾನ್ಸ್ಪೋರ್ಟ್ ಮಾಡ್ತಿದ್ದೀವಿ ನೋಡಿ.
ಸಣ್ಣಗೆ.
ಇದು ಇದು ಚಾಪ್ ಮಾಡಿರೋದು ಬಾದಾಮಿ ಮತ್ತು ಗೋಡಂಬಿ. ಉದ್ದುದ್ದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ.
ಇದು ಒಂದು
ಒಂದು ಟೂ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಟ್ಟು ಬರ್ತೀವಿ.
Two minutes later.
Friends, ನಮ್ಮಮ್ಮ ನಾನು ಈಗ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಅಲ್ಲಿಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ.
ಕಿತ್ತಾಯ್ತು ಸಹಿ ದೇವ್ರ ಏನಿಲ್ಲ. ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡ್ತೀವಿ. ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.